ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಸಿಮೆಂಟ್ ಮಂಜುನಾಥ್. ಸಕಲೇಶಪುರ ತಾಲೂಕಿನ ಹೆತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆತ್ತೂರು ಕೇಂದ್ರಕ್ಕೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 75 ಲಕ್ಷ ರು ಅನುದಾನ ಮಂಜೂರಾತಿಯಾಗಿದ್ದು, ಮಾನ್ಯ ಶಾಸಕರಾದ ಸಿಮೆಂಟ್ ಮಂಜುನಾಥ್ ಗುದ್ದಲಿ ಪೂಜೆ ಮಾಡುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಹೆತ್ತೂರು ಗ್ರಾಮಸ್ಥರ ಬಹುದಿನಗಳ ಕನಸು ನನಸಾಗಿದೆ. ಇನ್ನೂ ಸಹ ಈ ಭಾಗಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕಾಗಿದ್ದು, ಪ್ರಾಮಾಣಿಕವಾಗಿ ಸಾರ್ವಜನಿಕರ ಪರವಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡುವುದಾಗಿ ತಿಳಿಸಿದರು. ಸಕಲೇಶಪುರ ವಿಧಾನಸಭಾ ಕ್ಷೇತ್ರಕ್ಕೆ ಮೂರು ಅಂಬೇಡ್ಕರ್ ಸಮುದಾಯ ಭವನ ಮಂಜೂರಾಗಿರುವುದಾಗಿ ಶಾಸಕ ಮಂಜುನಾಥ್ ತಿಳಿಸಿರುತ್ತಾರೆ. ಹೊಸಕೋಟೆ, ಅಬ್ಬನಹೆತ್ತೂರು ಕೇಂದ್ರಗಳಿಗೆ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಮಂಜೂರಾಗಿದ್ದು, ಹೆತ್ತೂರು ಕೇಂದ್ರದಲ್ಲಿ ದಿನಾಂಕ 21-11-2025ರಂದು ಹೆತ್ತೂರು ಕೇಂದ್ರದಲ್ಲಿ ಭೂಮಿ ಪೂಜೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಚ್ಎಂ ವಿಶ್ವನಾಥ್, ನಿವೃತ್ತ ಪಿಡಿಒ ಕೋಮರಯ್ಯ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಮೋಹನ್ ಕುಮಾರ್, ಹೆತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರಾಜ್, ಕಂದಾಯ ಇಲಾಖೆ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು ಸೇರಿದಂತೆ DSS ರಾಜ್ಯ ಸಂಯೋಜಕರಾದ ಅಣ್ಣಯ್ಯ, ಹೆತ್ತೂರು ದೊಡ್ಡಯ್ಯ, ಹೆತ್ತೂರು ಭೀಮಾ, ವಿಜಯ ಪತ್ರಿಕೆಯ ಸಂಪಾದಕರಾದ ನಾಗರಾಜ್, ಹೆತ್ತೂರು ರಾಮಚಂದ್ರ ರಾವ್, ಬ್ಯಾಗಡಹಳ್ಳಿ ರುದ್ರೇಶ್, ವಳಲಹಳ್ಳಿ ಜಯವರ್ಧನ್, ಬೈಕೆರೆ ಸೇರಿದಂತೆ ಇತರೆ ದಲಿತ ಮುಖಂಡರುಗಳು, ಗ್ರಾಮಸ್ಥರು ಹಾಜರಿದ್ದರು.
Rogo vinassati. Bhavatu sabba maṅgalaṃ rakkhantu sabba devatā sabba buddhānubhāvena sadā sotthī bhavantu te. Bhavatu sabba maṅgalaṃ rakkhantu sabba devatā sabba dhammānubhāvena sadā sotthī bhavantu te. Bhavatu sabba maṅgalaṃ rakkhantu sabba devatā sabba saṅghānubhāvena sadā sotthī bhavantu te. Sādhu, sādhu, sādhu.
Sir, ಒಂಚೂರು ಹಿಂಗೆ.
ಸುಮಾರು ಏಳು ಜಿಲ್ಲೆಗೆ 70 ಲಕ್ಷ ಜನಕ್ಕೆ ಅನುಕೂಲ ಮಾಡಬೇಕು ಅಂತ ಹೇಳಿ ನಮ್ಮಿಂದ ನೀರನ್ನ ತಗೊಂಡೋಗ್ತಾರೆ. ಗೊರೂರು ಡ್ಯಾಮ್ ಅಲ್ಲಿ ನಮ್ಮ ಜನ ಎಲ್ಲ ಮುಳುಗಡೆ ಸಂತ್ರಸ್ತರು ಭೂಮಿನ ಕಳ್ಕೊಂಡಿದ್ದಾರೆ. ಮನೆ, ಮಠ, ಆಸ್ತಿ, ಅಂತಸ್ತು, ದೇವಾಲಯಗಳನ್ನ ಕಳ್ಕೊಂಡು ಗೊರೂರು ಡ್ಯಾಮ್ ಕಟ್ಟಲಿಕ್ಕೆ ನನ್ನ ಕ್ಷೇತ್ರದಲ್ಲಿ ಜಾಗ ಕೊಟ್ಟಿದ್ದೀವಿ. ಡ್ಯಾಮ್ ಕಟ್ಟಿದ್ರೆ ನಮ್ದೆಲ್ಲ ಮುಳುಗಡೆ ಆಗೋಗಿದೆ. ಆದ್ರೆ ಮುಳುಗಡೆ ಪ್ರದೇಶದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಅಭಿವೃದ್ಧಿಗಳು ಇನ್ನೂ ಕೂಡ ಆಗಿಲ್ಲ. ಮುಳುಗಡೆ ಪ್ರದೇಶ ಅಂತ ಮಾಡಿದ್ರೆ ಎಷ್ಟೋ ಜನ ಬದುಕಿ ಅವ್ರ ಮನೆ ಕಟ್ಕೊಂಡಿರೋ ಮನೆಗೆ ಹಕ್ಕುಪತ್ರಗಳಿಲ್ಲ.
ಎಷ್ಟೋ ಜನಕ್ಕೆ ಜಾಗಗಳು ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ಇವತ್ತು ತನಕ ಅವ್ರ ಹೆಸರಲ್ಲಿ ಖಾತೆಗಳಿಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳಿದೆ. ನಾನು ಅದಕ್ಕೆ ಹೇಳಿದೆ DK Shivakumar ಸಾಹೇಬ್ರಿಗೆ, ನನಗೆ ಕನಿಷ್ಠ ಫಸ್ಟು ಎತ್ತಿನೊಳೆ ಇದು ಕಪ್ಪಳ್ಳಿಗೆ ಬಂದಿದ್ರು ಫಸ್ಟ್, ಅದನ್ನ ನೋಡ್ಕೊಂಡು ಹೋಗಿ ಇನ್ಸ್ಪೆಕ್ಷನ್ಗೆ ಅಂತ. ನಾನು ಇದೇ ತರ DK Shivakumar ಅವ್ರನ್ನ ನಾನು ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು. 25,000 ಕೋಟಿ ಕೊಟ್ಬಿಟ್ಟು ಪ್ರಾಜೆಕ್ಟ್ ಮಾಡ್ಕೊಂಡು ದುಡ್ಡು ತಗೊಂಡು ಹೋಗ್ತಾ ಇದ್ರ, 7 ಜಿಲ್ಲೆಗಳಿಗೆ ನೀರು ತಗೊಂಡು ಹೋಗ್ತಾರೆ. ನಮ್ಮ ಜನ ಹೃದಯವಂತರು, ನೀವು ನೀರು ತಗೊಂಡೋಗಿ, ನಮ್ಮ ಜನ ಬೇರೆ ತರ ಸುಮ್ಮನೆ ಅಬ್ಜೆಕ್ಷನ್ ಮಾಡಿದ್ವೆಲ್ಲ ಮಾಡಲ್ಲ. ಪ್ರಕೃತಿ ದತ್ತವಾಗಿ ಮಳೆ ಬರುತ್ತೆ, ನಮ್ಮ ಕಾಫಿ, ಮೆಣಸು, ಗದ್ದೆ ಎಲ್ಲವೂ ಕೂಡ ಕೊಚ್ಕೊಂಡು ಹೋದ್ರು ಸಮೇತ ನಿಮಗೆ ನೀರು ಬರುತ್ತೆ. ಗೊರ್ರೆಯಿಂದ ಆಚೆಗೆ ಎಲ್ಲ ಚನ್ನರಾಯಪಟ್ಟಣದಿಂದ ಹಿಡಿದು ತುಮಕೂರಿಂದ ಹಿಡಿದು ಕುಣಿಗಲ್ಲಿಂದ ಹಿಡಿದು ಮಂಡ್ಯ, ಮೈಸೂರು ಎಲ್ಲ ಕಡೆಗೆ ನೀರು ಹೋಗುತ್ತೆ. ರೈತರು ಉತ್ತಮವಾದ ಬೆಳೆ ಬೆಳೀತಾರೆ. ಆದ್ರೆ ನಮ್ ಜನಕ್ಕೆ ಮೂಲಭೂತ ಸೌಕರ್ಯ ಕೊಡ್ಲೇಬೇಕು. 1,000 ಕೋಟಿ ಕೊಡಿ ಅಂದೆ. DK Shivakumar ಏನಪ್ಪಾ ಹಿಂಗ್ ಕೇಳ್ತೀಯ ಅಂದ್ರು. ನಾನ್ ನ್ಯಾಯ ಕೇಳ್ತಾ ಇದೀನಿ, 1,000 ಕೋಟಿ ಕೊಡ್ಬೇಕು ಅಂತೇಳಿ. ಕೊನೆಗೆ 500 ಕೋಟಿನಾರು ಕೊಡ್ತೀರಾ ಅಂತ ಭಾವಿಸಿದೀನಿ, 100 ಕೋಟಿ ಈಗಲೇ ಅನೌನ್ಸ್ ಮಾಡ್ತೀರಾ ಅಂತ ಹೇಳಿದೀನಿ, ಮಾಡಿ ಅಂತ ಹೇಳಿದೆ. ಇಲ್ಲ, ನೀನೇನು ಕೂಡ ಉದ್ಘಾಟನೆಗೆ ಇದು ಮಾಡ್ಲಿಕ್ಕೆ ಹೋಗ್ಬೇಡ, ನಾನು ಮಾತು ಕೊಡ್ತೀನಿ, 100ಕ್ಕೆ 100 ಅನುದಾನ ಕೊಡ್ತೀನಿ, ನೀನು ಉದ್ಘಾಟನೆಗೆ ಯಾವುದೇ ರೀತಿ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಪ್ಪ, ನಾವೆಲ್ಲ ಸರಿ ಮಾಡೋಣ ಅಂತ ಹೇಳಿ ಅವ್ರ ಮಾತಿಗೆ ಒಪ್ಕೊಂಡು ನಾವು ಉದ್ಘಾಟನೆಗೆ ಅವಕಾಶವನ್ನು ಮಾಡಿಕೊಟ್ಟೆ. ಮಾನ್ಯ ಮುಖ್ಯಮಂತ್ರಿಗಳ ಮುಂದೆನೇ ನನ್ನ ಭಾಷಣದಲ್ಲಿ ಹೇಳಿದೆ, ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆ, ನಮ್ಮ ಜನಗಳು ಅನುಭವಿಸ್ತಿರ್ತಕ್ಕಂಥ ಸಮಸ್ಯೆ, ಎಷ್ಟು ಜನ ಗದ್ದೆನ ಹಾಳ್ಬಿಟ್ಟಿದ್ದಾರೆ, ತೋಟವನ್ನ ಹಾಳ್ಬಿಟ್ಟಿದ್ದಾರೆ, ದಿನನಿತ್ಯ ಆನೆಗಳಿಂದ ತೋಟಗಳು ಎಷ್ಟು ಹಾಳಾಗ್ತಾ ಇದ್ದಾವೆ, ಮಳೆ ಬಂದು ಬೆಳೆಗಳ ಹಾನಿಯಾಗಿರ್ತಕ್ಕಂಥದ್ದು, ಸುಮಾರು 3,300 ಹೆಕ್ಟೇರ್ ಪ್ರದೇಶದಲ್ಲಿ ಮೆಣಸು ಸಂಪೂರ್ಣವಾಗಿ ನಾಶ ಆಗಿದೆ ಈ ಬಾರಿ ಬಂದಿರತಕ್ಕಂಥ ಮಳೆಯಲ್ಲಿ. ಕಾಫಿ ಬೆಳೆ ತುಂಬಾ ಬೆಳೆಗಾರರಿಗೆ ಹಾನಿಯಾಗಿದೆ, 30 to 40% coffee drop ಆಗಿದೆ. ಈ ನಿಟ್ಟಿನಲ್ಲಿ ಎಲ್ಲವನ್ನು ಹೇಳಿದಂಥ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯಲ್ಲಿ 82 ಕೋಟಿ ರೂಪಾಯಿ ಅನುದಾನವನ್ನು ಬರೀ ಎತ್ತಿನೊಳಗೆ ತಗೊಬಂದಿದ್ದೀನಿ. ಇನ್ನು ಕೆಲವೇ ದಿನಗಳಲ್ಲಿ ಪೂಜಾ ಕಾರ್ಯ ಶುರು ಆಗುತ್ತೆ. ನಿಮ್ಮ ಹೆತ್ತೂರು ಭಾಗದಲ್ಲೂ ಕೂಡ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ 4 ರಸ್ತೆಗಳನ್ನು ಕೂಡ ಇಲ್ಲಿ ಇಟ್ಟಿದ್ದೀನಿ. ಇನ್ನು ಕೆಲವೇ ದಿನದಲ್ಲಿ ಭೂಮಿ ಪೂಜೆ ಮಾಡೋದ್ರ ಮುಖಾಂತರ ಆ ಕೆಲಸವನ್ನು ಕೂಡ ನಾವೆಲ್ಲರೂ ಸೇರಿ ಮಾಡೋಣ. ನಮ್ಮೆಲ್ಲರ ಉದ್ದೇಶ ಒಂದೇ, ನಾವೆಲ್ಲರೂ ಕೂಡ ರಾಜಕೀಯ ಮಾಡಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಈ ಕ್ಷೇತ್ರದ ಅಭಿವೃದ್ಧಿ. ಜನತೆ ಭಾರಿ ಒಂದು ಯುವಕನ ಗೆಲ್ಲಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ನನಗೆ ಮತವನ್ನ ಕೊಟ್ಟಿದ್ದಾರೆ. ತಾವು ಕೊಟ್ಟಿರ್ತಕ್ಕಂಥ ಮತಕ್ಕೆ ಪ್ರಾಮಾಣಿಕವಾಗಿ ಕೂಲಿ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಮುಂದುವರಿಲಿ. ತಮ್ಮೆಲ್ಲರ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡೋಣ. ನಮ್ಮೆಲ್ಲರಿಗೂ ಕೂಡ ಜವಾಬ್ದಾರಿ ಇದೆ. ಈ ಊರು ಒಂದು ಮಾದರಿ ಆಗ್ಬೇಕು, ನಮ್ಮ ಕ್ಷೇತ್ರಕ್ಕೆ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಹೋಗಲಾಡಿಸ್ಬೇಕು, ಈ ಮುಳುಗಡೆ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಏನು ಅಭಿವೃದ್ಧಿ ಕಾರ್ಯಗಳಾಗಿಲ್ಲ ಅವೆಲ್ಲವನ್ನೂ ಕೂಡ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯಿಂದ ಕೆಲಸ ಮಾಡ್ತಾ ಇದೀವಿ. ತಾವು ಯಾವಾಗ ಬೇಕಾದ್ರೂ ಕೂಡ ದೂರವಾಣಿ ಮುಖಾಂತರ ಇರ್ಬೋದು, ಬೇರೆ ಯಾವುದೇ ಮುಖಾಂತರ ಇದ್ರೆ ಉತ್ತಮ ರೀತಿ ಯಾವುದೇ ಕೂಡ ಸಲಹೆ ಸೂಚನೆಗಳನ್ನ ಕೊಟ್ಟರೆ ನಾನು ಖಂಡಿತವಾಗ್ಲೂ ತಗೋತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯ.